Hi friends, welcome to my channel Nishu online services.
ಯಾರೆಲ್ಲ ಯುವನಿಧಿ ಯೋಜನೆಗೆ ಅಪ್ಲೈ ಮಾಡಿದ್ರೋ ಅವರೆಲ್ಲನೂ ಸಹ ನೀವು ತಪ್ಪದೆ ಪ್ರತಿ ತಿಂಗಳೂ ಸಹ ನೀವು ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಲೇಬೇಕು. ಇಲ್ಲ ಅಂದರೆ ನಿಮಗೆ ಪ್ರತಿ ತಿಂಗಳು ಅಮೌಂಟ್ ಬರೋದಿಲ್ಲ. ಈಗ ನೀವು ಫಸ್ಟ್ನೇ ಸಲ ಅರ್ಜಿ ಹಾಕಿದ್ದೀರಾ ಅಂತಂದರೆ ಆ ಒಂದು ತಿಂಗಳಿಂದು ಮಾತ್ರ ನಿಮಗೆ ಅಮೌಂಟ್ ಬರುತ್ತೆ. ನೆಕ್ಸ್ಟ್ ತಿಂಗಳು ಅಮೌಂಟು ನಿಮಗೆ ಬರಬೇಕು ಪ್ರತಿ ತಿಂಗಳು ಇದೇ ರೀತಿ ಅಂತಂದರೆ ನೀವು ಪ್ರತಿ ತಿಂಗಳೂ ಸಹ ಇಲ್ಲಿ ಸ್ವಯಂ ಒಪ್ಪಿಗೆ ಪತ್ರೆಯನ್ನು ನೀವು ಸಬ್ಮಿಟ್ ಮಾಡಲೇಬೇಕು. ಹಾಗಾದರೆ ಈ ಪತ್ರವನ್ನು ಯಾವ ರೀತಿ ನಾವು ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಯಾವ ರೀತಿ ಸಬ್ಮಿಟ್ ಮಾಡೋದು, ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ, ನೆಕ್ಸ್ಟು ನಿಮಗೆ ಸ್ಟೇಟಸ್ಸು ಯಾವ ರೀತಿ ಇದ್ದರೆ ನಿಮಗೆ ಹಣ ಬರುತ್ತೆ, ಇದುವರೆಗೂ ನಿಮಗೆ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು, ಈ ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಫಸ್ಟ್ ನಿಮ್ಮ ಮೊಬೈಲಲ್ಲಿ ಬ್ರೌಸರನ್ನು ಓಪನ್ ಮಾಡಿ. ನೆಕ್ಸ್ಟ್ ಇಲ್ಲಿ Seva Sindhu ಅಂತ ಟೈಪ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ. Seva Sindhu ಒನ್ ಅಂತ ಫಸ್ಟ್ನೇ ಆಪ್ಷನ್ ಇದೆ ನೋಡಿ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ Seva Sindhu ಪೇಜು ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆ ನೋಡಿ. ಇಲ್ಲಿ ನಿಮ್ಮ ನೀವು ಫಸ್ಟಿಗೆ ಇಲ್ಲಿ ರಿಜಿಸ್ಟರ್ ಆಗಿದ್ದರೆ ನಿಮ್ಮ ನೇಮು ಅಥವಾ ಇಮೇಲ್ I D entry ಮಾಡಿ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಕೊಟ್ಟು ನೆಕ್ಸ್ಟ್ ಇಲ್ಲಿ ಒಂದು ನಂಬರ್ ಇದೆ ನೋಡಿ, ಆ ನಂಬರನ್ನು ಇಲ್ಲಿ ಅದೇ ರೀತಿ ಟೈಪ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮಗೆ Seva Sindhu ಪೇಜು ಓಪನ್ ಆಗುತ್ತೆ. ಅಥವಾ ನೀವೇನಾದರೂ ನ್ಯೂ ಯೂಸರ್ ಆಗಿದ್ದರೆ ಇಲ್ಲಿ ಕೆಳಗಡೆ ನ್ಯೂ ಯೂಸರ್ ಅಂತ ಇದೆ ನೋಡಿ, ರಿಜಿಸ್ಟರ್ here ಅಂತ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ರಿಜಿಸ್ಟರ್ ಮಾಡಿಕೊಂಡು ನಂತರ ನೀವು ಈ ಒಂದು ಪೇಜ್ಗೆ ಲಾಗಿನ್ ಆಗಬೇಕಾಗಿರುತ್ತೆ. ಸಬ್ಮಿಟ್ ಕೊಟ್ಟಿದ ತಕ್ಷಣ ನನಗೆ ಈ ರೀತಿ ಒಂದು ಪೇಜು ಓಪನ್ ಆಯಿತು. ನೆಕ್ಸ್ಟ್ ಈ ಪೇಜಲ್ಲಿ ಮೆನು ಅಂತ ಇದೆ ನೋಡಿ, ಇದ್ರ ಮೇಲೆ ಇಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಕ್ಲಿಕ್ ಮಾಡಿದ್ರೆ ಅದ್ರ ಕೆಳಗಡೆ ಒಂದು ಈ ರೀತಿ ಓಪನ್ ಆಗುತ್ತೆ, ವ್ಯೂ ಆಲ್ ಅವೈಲಬಲ್ ಸರ್ವಿಸಸ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ಸರ್ಚಲ್ಲಿ ಯುವನಿಧಿ ಅಂತ ಕೊಟ್ಟರೆ ನಿಮಗೆ ಇಲ್ಲಿ ಎರಡು ಓಪನ್ ಆಗುತ್ತೆ, ಯುವನಿಧಿ ಅಪ್ಲಿಕೇಶನ್ನು ಅಥವಾ ಅರ್ಜಿ, ಹಾಗೆ ನೆಕ್ಸ್ಟು ಸೆಲ್ಫ್ ಡೆಕ್ಲರೇಷನ್ ಫಾರಮ್ಮು. ಈ ಎರಡರಲ್ಲಿ ನೀವು ಸೆಲ್ಫ್ ಡೆಕ್ಲರೇಷನ್ ಈಗ ಮಾಡಬೇಕಾಗಿರೋದ್ರಿಂದ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಯುವನಿಧಿ ಸ್ವಯಂ ಘೋಷಣೆ ಪತ್ರ ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡ್ಬೋದು. ಆಧಾರ್ ನಂಬರು, ಹಾಗೆ ಆಧಾರ್ನಲ್ಲಿರುವಂತೆ ಹೆಸರು, ಯುವನಿಧಿ ಯೋಜನೆಯ ಅರ್ಜಿ ಸಂಖ್ಯೆ, ನೆಕ್ಸ್ಟು ನಿಮ್ಮ ಇಲ್ಲಿ ಡಿಪ್ಲೊಮೊ ಕೋರ್ಸು ಅಥವಾ ಡಿಗ್ರಿ ಏನು ಮಾಡಿದ್ದೀರೋ ಅದರ ಒಂದು ರಿಜಿಸ್ಟರ್ ನಂಬರು, ನೆಕ್ಸ್ಟ್ ನೀವು ಸ್ವಯಂ ಘೋಷಣೆ ಯಾವ ತಿಂಗಳಿಂದ ಮಾಡ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಸ್ವಯಂ ಘೋಷಣೆ ಒಪ್ಪಿಗೆ ಅಂತ ಇರುತ್ತೆ, ಇದಕ್ಕೆ ಎಸ್ ಅಂತ ಕೊಟ್ಬಿಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ನೆಕ್ಸ್ಟು ನೆಕ್ಸ್ಟು ನಮಗೆ ಈ ಒಂದು ಸ್ವಯಂ ಘೋಷಣೆ ಪತ್ರ ಸಬ್ಮಿಟ್ ಆಗುತ್ತೆ. ಈಗ ನಾವು ಯಾವ ರೀತಿ ಈ ಒಂದು ಸ್ವಯಂ ಘೋಷಣೆ ಪತ್ರನ ಸಬ್ಮಿಟ್ ಮಾಡೋದು ಅಂತ ನೋಡೋಣ. ಇಲ್ಲಿ ಫಸ್ಟಿಗೆ ನಮ್ಮ ಒಂದು ಆಧಾರ್ ನಂಬರನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಆಧಾರ್ ನಂಬರ್ ಒಂದು ಎಂಟ್ರಿ ಮಾಡಿದ್ರೆ ಸಾಕು, ಇನ್ನೆಲ್ಲ ಇನ್ಫಾರ್ಮೇಷನು ಅದೇ ಆಟೋಮೆಟಿಕ್ಕಾಗಿ ತಗೊಳುತ್ತೆ. ಆಧಾರ್ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಅಗ್ರಿ ಡಿಸ್ಅಗ್ರಿ ಅಂತ ಬರುತ್ತೆ. ಅಗ್ರಿ ಮೇಲೆ ಕ್ಲಿಕ್ ಮಾಡಬೇಕು. ಅಗ್ರಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಿ ನೆಕ್ಸ್ಟು ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡಬೇಕು. ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಇಲ್ಲಿ ನಿಮ್ಮ ಆಧಾರ್ನಲ್ಲಿರುವ ನೇಮು, ಹಾಗೆ ನಿಮ್ಮ ಲಾಸ್ಟು ಡಿಪ್ಲೊಮೊ ಅಥವಾ ಡಿಗ್ರಿಯ ರಿಜಿಸ್ಟರ್ ನಂಬರು, ಹಾಗೆ ನಿಮ್ಮ ಒಂದು ಸರ್ಟಿಫಿಕೇಟ್, ಯುವನಿಧಿ ಯೋಜನೆಯ ಅರ್ಜಿ ಸಂಖ್ಯೆ ಎಲ್ಲನೂ ಸಹ ಇಲ್ಲಿ ಆಟೋಮೆಟಿಕ್ಕು ತಗೊಳುತ್ತೆ. ಹಾಗೆ ಇಲ್ಲಿ ಸ್ವಯಂ ಘೋಷಣೆ ತಿಂಗಳು ಅಂತ ಇದೆ ನೋಡಿ. ಈಗ ಈ ಒಂದು ಅಪ್ಲಿಕೇಶನನ್ನು ನಾವು ಜನವರಿ ತಿಂಗಳಲ್ಲಿ ಹಾಕಿದ್ವಿ, ಹಾಗಾಗಿ ನಮಗೆ ಈಗ ಜನವರಿ ತಿಂಗಳಿನ ಅಮೌಂಟು ಬಂದಿದೆ. ನೆಕ್ಸ್ಟು ಈಗ ಫೆಬ್ರವರಿ ತಿಂಗಳಿನ ಸೆಲ್ಫ್ ಡೆಕ್ಲರೇಷನ್ ಮಾಡಬೇಕು. ಹಾಗಾಗಿ ಇಲ್ಲಿ ಅದೇ ಆಟೋಮೆಟಿಕ್ಕಾಗಿ ಫೆಬ್ರವರಿ ಅಂತ ತಗೊಂಡಿದೆ. ಈಗ ನಾವಿಲ್ಲಿ ಕ್ಲಿಕ್ ಮಾಡಿದ್ರೂ ಸಹ ಅದು ಚೇಂಜ್ ಆಗ್ತಾ ಇಲ್ಲ. ನೀವೇನಾದರೂ ಇನ್ನೂ ಜನವರಿ ತಿಂಗಳಿಂದ ಸೆಲ್ಫ್ ಡೆಕ್ಲರೇಷನ್ ಮಾಡಿಲ್ಲ ಅಂದರೆ ಇಲ್ಲಿ ಜನವರಿದು ಮಾಡಿಬಿಟ್ಟು ಮಾಡಿ ನೆಕ್ಸ್ಟು ನೀವು ಫೆಬ್ರವರಿ ತಿಂಗಳಿನ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟು ಈ ಎಲ್ಲ ಇನ್ಫಾರ್ಮೇಷನ್ ಇಲ್ಲಿ ಕೊಟ್ಟ ಮೇಲೆ ಕೆಳಗಡೆ ಇಲ್ಲಿ ಸ್ವಯಂ ಘೋಷಣೆ ಒಪ್ಪಿಗೆ ಅಂತ ಇದೆ. ಇಲ್ಲಿ ನಾವು ಕರ್ನಾಟಕ ನಿವಾಸಿ ಆಗಿರುತ್ತವೆ, ಹಾಗೆ ಯಾವುದೇ ಪ್ರೈವೇಟು ಅಥವಾ ಗೌರ್ನಮೆಂಟಲ್ಲಿ ಉದ್ಯೋಗ ಮಾಡ್ತಾ ಇಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ನಾವು ಎಸ್ ಅಂತ ಕೊಡಬೇಕು. ಅದ್ರ ಮೇಲೆ ಕೊಟ್ಟ ಮೇಲೆ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಇದೆ ನೋಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟು ನಾವು ಇಲ್ಲಿ ಏನೇನು ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದೀವಿ ಆ ಇನ್ಫಾರ್ಮೇಷನ್ ಎಲ್ಲನೂ ಸಹ ಇಲ್ಲಿ ಇರುತ್ತೆ. ಅದನ್ನೆಲ್ಲದನ್ನು ಇಲ್ಲಿ ಕೆಳಗಡೆ ನೋಡ್ಕೊಂಬಿಟ್ಟು ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ನಿಮಗೆ ಇಲ್ಲಿ ಸಬ್ಮಿಟು, ಎಡಿಟು, ಕ್ಯಾನ್ಸಲ್ಲು ಅಥವಾ click here to initiate new application ಅಂತ ಇದೆ ನೋಡಿ. ಇದರಲ್ಲಿ ನೀವು ಏನಾದರೂ ಎಡಿಟ್ ಮಾಡಬೇಕು ಅಂತಂದರೆ ಎಡಿಟ್ ಕೊಟ್ಟು ಎಡಿಟ್ ಮಾಡ್ಬೋದು. ನೆಕ್ಸ್ಟು ನೀವು ಸಬ್ಮಿಟ್ ಕೊಟ್ಟ ಮೇಲೆ ಮತ್ತೆ ಎಡಿಟ್ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ನೀವು ಫಸ್ಟೇ ಎಡಿಟ್ ಮಾಡ್ಕೊಳ್ಳಿ ಏನಾದರೂ ಎಡಿಟ್ ಮಾಡೋದಿದ್ದರೆ. ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಅಂತ ಕೊಟ್ಮೇಲೆ ಇಲ್ಲಿ ನಿಮ್ಮದು ಈಗ ಫೈನಲಿ swayamgoshanepatra ಆ ಒಂದು ಅಕ್ನಾಲೆಜ್ಮೆಂಟು ಡೌನ್ಲೋಡ್ ಆಗಿದೆ. ನೀವು ಇಲ್ಲಿ ಫುಲ್ಲು ಕಂಪ್ಲೀಟಾಗಿ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಿದ್ದೀರಾ ಅಂತ. ಈ ಅಕ್ನಾಲೆಜ್ಮೆಂಟಲ್ಲಿ ಏನೇನಿದೆ ಅಂತ ನಾವು ನೋಡೋದಾದರೆ ಇಲ್ಲಿ ಯುವನಿಧಿ ಯೋಜನೆಗೆ ನೀವು ಈಗ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಿದ್ದೀರಾ, ಹಾಗಾಗಿ ಇಲ್ಲಿ ಸೆಲ್ಫ್ ಡೆಕ್ಲರೇಷನ್ ಫಾರಮ್ ಅಂತ ತೋರಿಸುತ್ತೆ. ನೆಕ್ಸ್ಟು ನಿಮ್ಮ ನೇಮ್ ತೋರಿಸುತ್ತೆ. ಹಾಗೆ ಇಲ್ಲಿ ಇಲ್ಲಿ ನಾವು ಹೊಸದಾಗಿ ಅರ್ಜಿ ಸಲ್ಲಿಸಿದಾಗ ಬರುವ ರೆಫರೆನ್ಸ್ ನಂಬರು ಬೇರೆ ಇರುತ್ತೆ. ಮಂತ್ಲಿ ಡೆಕ್ಲರೇಷನ್ ಫಾರಮನ್ನು ಫಿಲ್ ಮಾಡಿದಾಗ ಇಲ್ಲಿ ಮಂತ್ಲಿ ಮಂತ್ಲಿ ಪ್ರತಿ ತಿಂಗಳೂ ಸಹ ಇಲ್ಲಿ ನಮ್ಮ ಒಂದು ರೆಫರೆನ್ಸ್ ನಂಬರು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಈಗ ನಾವು ಹೊಸದಾಗಿ ಸೆಲ್ಫ್ ಡೆಕ್ಲರೇಷನ್ ಮಾಡಬೇಕಾದ್ರೆ ಯಾವ ಒಂದು ರೆಫರೆನ್ಸ್ ನಂಬರ್ ಬಂದಿದೆ ಆ ಒಂದು ರೆಫರೆನ್ಸ್ ನಂಬರನ್ನು ಹಾಕಿಬಿಟ್ಟು ನಾವು ನಮ್ಮ ಸ್ಟೇಟಸನ್ನು ಚೆಕ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟು ಯಾವ ದಿನಾಂಕದಂದು ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿದ್ದೀರಾ, ಹಾಗೆ ಯಾವ ತಿಂಗಳಿಂದ ನೀವು ಸಬ್ಮಿಟ್ ಮಾಡಿದ್ದೀರಾ, ಈ ಎಲ್ಲ ಇನ್ಫಾರ್ಮೇಷನ್ನು ಸಹ ಇದರಲ್ಲೇ ಇರುತ್ತೆ. ಈಗ ನಾವು ಸ್ಟೇಟಸನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ನೋಡಿ. ಇಲ್ಲಿ ಬ್ಯಾಕ್ ಬಂದು ಇಲ್ಲಿ ವ್ಯೂ ಸ್ಟೇಟಸ್ ಆಫ್ ಅಪ್ಲಿಕೇಶನ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಬರುತ್ತೆ. ನೆಕ್ಸ್ಟು ನಿಮಗೆ ಈ ರೀತಿ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಅಂತ ಕೇಳುತ್ತೆ. ಈಗ ನೀವು ಸೆಲ್ಫ್ ಡೆಕ್ಲರೇಷನ್ ಕೊಡಬೇಕಾದ್ರೆ ಅಪ್ಲಿಕೇಶನ್ ರೆಫರೆನ್ಸ್ ನಂಬರು ಚೇಂಜ್ ಆಗಿರುತ್ತೆ. ನೀವು ಆ ಒಂದು ಚೇಂಜ್ ಆಗಿರುವ ರೆಫರೆನ್ಸ್ ನಂಬರನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ ಗೆಟ್ ಡೇಟಾ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸ್ಟೇಟಸ್ಸು ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ನೀವು ಯಾವ ಸ್ಕೀಮ್ಗೆ ಅಪ್ಲೈ ಮಾಡಿದ್ದೀರಾ, ಹಾಗೆ ನಿಮ್ಮ ಅಪ್ಲಿಕೇಶನ್ ರೆಫರೆನ್ಸ್ ನಂಬರು, ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿದ್ದೀರಾ ಅಥವಾ ಈಗ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿದ್ದೀರಾ ಅಂದರೆ ಆ ಒಂದು ಡೇಟು ಹಾಗೆ ಕರೆಂಟ್ ಸ್ಟೇಟಸ್ ಡಿಲಿವರಿಡ್ ಅಂತ ಬರ್ತಾ ಇದೆ. ಅಂದರೆ ನಾವಿನ್ನು ಈಗ ಈ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಿದ್ದೀವಿ, ಹಾಗಾಗಿ ಡೆಲಿವರಿಡ್ ಅಂತ ಬರ್ತಾ ಇದೆ. ನೆಕ್ಸ್ಟು ಇದು ಇಲ್ಲಿ ಅಂಡರ್ ಪ್ರೋಸೆಸ್ ಅಂತ ಬರುತ್ತೆ. ಈಗ ಪ್ರೋಸೆಸ್ಸಿಗೆ ಹೋದಾಗ ಇಲ್ಲಿ ನಾವು ಈ ಡೆಲಿವರಿಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಮಗೆ ಈ ರೀತಿ ಎಲ್ಲನೂ ಸಹ ಇಲ್ಲಿ ನಾವು ಏನೇನು ಫಾರಮ್ ಫಿಲ್ ಮಾಡಿದ್ ಫಿಲ್ ಮಾಡಬೇಕಾದ್ರೆ ಏನೇನು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಆ ಎಲ್ಲ ಇನ್ಫಾರ್ಮೇಷನು, ಹಾಗೆ name, scheme name, application reference number ಈ ಎಲ್ಲನೂ ಸಹ ಇಲ್ಲಿ ತೋರಿಸುತ್ತೆ. ನೆಕ್ಸ್ಟು ಇಲ್ಲಿ ಸ್ಟೇಟಸ್ ಬಂದು ಕಂಪ್ಲೀಟೆಡ್ ಅಂತ ಇದೆ. ನಿಮಗೆ ಈ ರೀತಿ ಸ್ಟೇಟಸ್ ಇದೆ ಅಂದರೆ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ಅಮೌಂಟು ನಿಮ್ಮ ಖಾತೆಗೆ ಡೆಬಿಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಯಾವಾಗ ಈ ಒಂದು ಹಣ ಬರುತ್ತೆ ಅನ್ನೋದಾದರೆ ಈಗಾಗಲೇ ತುಂಬ ಜನಕ್ಕೆ ಈ ಒಂದು ಹಣ ಬರ್ತಾ ಇದೆ. ನೀವೇನಾದರೂ ಡಿಸೆಂಬರ್ ತಿಂಗಳಲ್ಲಿ ಅಪ್ಲೈ ಮಾಡಿದರೆ ನಿಮಗೆ ಜನವರಿ ಎಂಡಿಂಗ್ ಅಷ್ಟರಲ್ಲೇ ಹಣ ಬರುತ್ತೆ, ಅಥವಾ ನಿಮಗೆ ಈ ಒಂದು ಫೆಬ್ರವರಿ ತಿಂಗಳ ಹದಿನೈದನೇ ತಾರೀಕಿನ ಒಳಗಡೆಯೂ ಸಹ ಬರ್ಬೋದು. ಹಾಗೆ ನೀವೇ ನೀವು ಜನವರಿ ತಿಂಗಳಲ್ಲಿ ಅಪ್ಲೈ ಮಾಡಿದ್ದೀರಾ ಅಂತ ಅಂದರೆ ನಿಮಗೆ ಫೆಬ್ರವರಿ ಈ ಒಂದು ತಿಂಗಳಲ್ಲೇ ನಿಮಗೆ ಅಮೌಂಟ್ ಜನವರಿ ತಿಂಗಳದ್ದು ಬರುತ್ತೆ. ಈಗ ಜನವರಿ ತಿಂಗಳಿಂದ ನೀವು ಸೆಲ್ಫ್ ಡಿಕ್ಲರೇಷನ್ ಫಾರಮನ್ನು ಫಿಲ್ ಮಾಡಿದ್ಮೇಲೆ ನೆಕ್ಸ್ಟ್ ಫಿಲ್ ಮಾಡಿ ಸಬ್ಮಿಟ್ ಮಾಡಿದ್ಮೇಲೆ ನೆಕ್ಸ್ಟು ನಿಮಗೆ ಈ ಒಂದು ಫೆಬ್ರವರಿ ತಿಂಗಳಿನ ಅಮೌಂಟು ಮಾರ್ಚ್ ತಿಂಗಳಲ್ಲಿ ಬರುತ್ತೆ. ಈ ರೀತಿ ಈಸಿಯಾಗಿ ನೀವೇ ಮೊಬೈಲ್ ಮೂಲಕ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿ ಪ್ರತಿ ತಿಂಗಳು ಈ ಯುವನಿಧಿ ಯೋಜನೆಯ ಮೂಲಕ ಹಣವನ್ನು ಪಡ್ಕೋಬೋದು. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ.